ಬಿಹಾರ್. ನಂಗೆ ಈ ಗಾಡಿ ಓಡ್ಸೋದು ಹೇಳ್ಕೊಡಿ, ಮೂವ್ ಮಾಡ್ತೀನಿ, ಓಕೆನಾ?
ಹಾಂ ಸರಿ.
ಎಲ್ಲಿ ಹತ್ತದು? ಓ, ನಮ್ಮ ಡೋಸರ್ದು ಕಾಕ್ಪಿಟ್ಟು.
ಗೋಪಿ.
ಕ್ರೇಜಿ ಕೂಲ್ ಗುರು. ಇದಕ್ಕೂ ಸಸ್ಪೆನ್ಷನ್ ಇದೆಯಾ ಅಣ್ಣ?
ಹ್ಞೂ
ಇದು ಕ್ಲಚ್ ಯಾವುದು?
ಬೇಕಲ್ಲ, ಇದು ಗೇರ್.
ಗೇರ್ ಅಷ್ಟೇ. ಇದು ಫಾರ್ವರ್ಡು, ಇದು ರಿವರ್ಸ್, ಇದು neutral, central. Hello guys, welcome to my channel ADV Kannada vlogs. ಗೊತ್ತೇ ಇದೆ, ನಾನು ರೀಸೆಂಟಾಗಿ ಎಲ್ಲ ಥರ ಗಾಡಿನ ಟ್ರೈ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಮ್ಮ ಮನೆ ಹತ್ರ ಟಾರ್ ಹಾಕ್ತಿದ್ರು, ಈ Bulldozer ಸಿಕ್ಕಿದೆ, ರೋಲರು, 2-way roller. So ಅದನ್ನು ಟ್ರೈ ಮಾಡೋಣ ಬನ್ನಿ. ಅಣ್ಣ, ಏನು ನಿಮ್ಮ ಹೆಸರೇನು?
ಅಕ್ಬಾಲ್.
ನಾಮ್? ಹಾಂ, ಅಕ್ಬರ್.
ಅಕ್ಬಾಲ್.
ಎಲ್ಲಿಂದ ಅಣ್ಣ ನೀವು?
ಬಿಹಾರ.
ಬಿಹಾರ್. ನಂಗೆ ಈ ಗಾಡಿ ಓಡ್ಸೋದು ಹೇಳ್ಕೊಡಿ, ಮೂವ್ ಮಾಡ್ತೀನಿ, ಓಕೆನಾ?
ಹಾಂ ಸರಿ.
ಎಲ್ಲಿ ಹತ್ತದು?
ಸರಿ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ ನಿಮಗೆ
ನಿಮಗೆ
ಈ ಫೀಲ್ಡಲ್ಲಿ? ಹಾಂ, 5-6 ವರ್ಷ.
5-6 ವರ್ಷ.
ಸೊ ನೋಡಿ ನೋಡಿ ಗಾಯ್ಸ್, ಇದು ನಮ್ಮ ಡೋಸರ್ದು ಕಾಕ್ಪಿಟ್ಟು.
ಗೋಪಿ.
ಕೂತ್ಕೊಳ್ಳೋಣ ಹೆಂಗಿದೆ ಅಂತ. ಕ್ರೇಜಿ ಕೂಲ್ ಗುರು. ಇದಕ್ಕೂ ಸಸ್ಪೆನ್ಷನ್ ಇದೆಯಾ?
ಹ್ಞೂ
ಓಕೆ ಅಣ್ಣ, ಇದು ಕ್ಲಚ್ ಯಾವುದು?
ಬೇಕಲ್ಲ, ಇದು ಗೇರ್.
ಗೇರ್ ಅಷ್ಟೇ. ಇದು ಫಾರ್ವರ್ಡು, ಇದು ರಿವರ್ಸ್, ಇದು ನ್ಯೂಟ್ರಲ್, ಸೆಂಟ್ರಲ್ ನ್ಯೂಟ್ರಲ್ಲು.
ಹಾಂ, ಸೆಂಟ್ರಲ್
ಇದು ಗೇರಾ?
ಅದು ಸೇಮ್ ಒಂದೇ.
ಇದು ಎರಡೂ ಒಂದೇನಾ? ಆಕ್ಸಿಲೇಟ್ರ್ ಯಾವುದು?
ಎಸ್ಲೇಟ್ರಲ್ಲಿ.
ಓ ಕ್ರೇಜಿ, ಹಿಂಗೆ ಟ್ರ್ಯಾಕ್ಟ್ರಲ್ಲಿ ಕೊಡೋ ಥರ.
ಹ್ಞೂ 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 ಮಾಡು.
ಸ್ಟಾರ್ಟ್ ಮಾಡಲಣ್ಣ?
ರೇಸ್ ಹಾಕಿ.
ಸೂಪರ್ ಕಾರ್ ಥರ ಬರುತ್ತಲ್ಲ ಗುರು ಸೌಂಡು. ಮೂವ್ ಮಾಡೋದು
ಅದೇ ಮಾಡು.
ಇದು ಫಾರ್ವರ್ಡಾ?
ಹ್ಞೂ
ಓ,
ನಿಧಾನ.
ಸ್ಪೀಡು ಇದೇನಾ?
ಇಲ್ಲ, ಎಕ್ಸಿಟ್ ಏನೋ ಆಗುತ್ತೆ, ಅದು ರೇಸ್ ಹಾಕಿ.
ಹಾಂ, ಇರಲಿ ಬಿಡೋಣ, ಸಾಕು ಸಾಕು, ಸ್ವಲ್ಪನೇ. ಓ ಕ್ರೇಜಿ ಅಣ್ಣ. ಬ್ರೇಕು?
ಬ್ರೇಕ್ ಇಲ್ಲ.
ಓ, ಅದೇ ನಿಂತ್ಕೊಳ್ಳುತ್ತಾ ಆಟೋಮೆಟಿಕ್ಕು? ಕ್ರೇಜಿ ಗುರು. ನ್ಯೂಟ್ರಲ್ಗೆ ಹಾಕಿದ್ರೆ ಸಾಕು, ಜಸ್ಟ್ ಗಾಡಿ ನಿಂತ್ಕೊಳ್ಳುತ್ತೆ. ಇದು ಸೇಮ್ ಅದೇ, ಎರಡು ಕಡೆ ಮಾಡೋಂಗೆ.
ಓ ಗುರು, ಲೈಫಲ್ಲಿ ಫಸ್ಟ್ ಟೈಮ್ ಗುರು ಈ ಥರ ಎಲ್ಲ ಗಾಡಿ ಓಡಿಸ್ತಾ ಇರೋದು, ಕ್ರೇಜಿ. ರಿವರ್ಸಾ? ಜಸ್ಟ್ ಈಸಿ ಗುರು ಇದು, ಆಕ್ಸಿಲೇಟ್ರ್ ಇಲ್ಲ ಏನೂ ಇಲ್ಲ, ಜಸ್ಟ್ ಇದು ಲಿವರ್ನ ರಿವರ್ಸ್ ಹಾಕೊಂಡ್ರೆ ಹಿಂದಕ್ಕೆ ಹೋಗುತ್ತೆ. ಕ್ರೇಜಿ ಗೈಸ್, ಒಂದೇ ಸ್ಟೇರಿಂಗು. ಕಲ್ತೆ ಬಿಟ್ಟೆ ಗುರು ಅಷ್ಟೇ ಈ ಗಾಡಿ ಓಡಿಸೋದು. ಹೋ ಕ್ರೇಜಿ ಅಣ್ಣ. ಇದು ನೀರು ಹಾಕೋದಾ ಇದಕ್ಕೆ? ನೀವು ಅವಾಗಲೇ ಹೇಳ್ತಿದ್ ನೀರು ಹಾಕೋದು.
ಅದು ನೀರು.
ಹ್ಞೂ ಗೈಸ್, ಇದು ನೀರು ಹಾಕ್ಬಿಟ್ಟು ಇದ್ರೊಳಗಡೆ ಬರುತ್ತಾ?
ಹಾಂ, ಅಲ್ಲೇ ಬರುತ್ತೆ, ಸ್ಪ್ರೇ ಬರುತ್ತೆ.
ಟಾರೆಲ್ಲ ಅಂಟ್ಕೊಂಬಾರ್ದು ಅಂತಲ್ಲ. Okay, crazy cool. ಇನ್ನೊಂದು ಸತಿ ಓಡ್ಸೋಣ, ಇದ್ರ ಮೇಲೆ ಎದ್ದೋಕೆ ಮನ್ಸು ಬರ್ತಿಲ್ಲ ಗುರು, ಮತ್ತೆ ಫಾರ್ವರ್ಡ್ ಹೋಗೋಣ. ನೋಡು ಗುರು, ಅಷ್ಟೇ ಈಸಿ Bulldozer ಓಡಿಸೋದು. ನಿಮಗೆಲ್ಲ ತೋರಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ, ಎಲ್ಲ ಥರ ವೆಹಿಕಲ್ಸು ಟ್ರೈ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಗೈಸ್ ಕ್ರೇಜಿ ಇದೆ, ನೀವು ಆರಾಮಾಗಿ ಓಡಿಸ್ಬೋದು ಗುರು. ಜಸ್ಟ್ ಇದು ಗೇರ್ ಲಿವರು, ಸ್ಟೇರಿಂಗು ಅಷ್ಟೇ. ಫಾರ್ವರ್ಡು ರಿವರ್ಸ್ ನಾರ್ಮಲ್ ಆಟೋಮೆಟಿಕ್ ಕಾರ್ಸಲ್ಲಿ ಇರುತ್ತಲ್ಲ ಅದೇ ಟ್ರಾನ್ಸ್ಮಿಷನ್ ಇದರಲ್ಲಿ. ಕ್ರೇಜಿ ಕೂಲ್ ಗುರು. ಸೊ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ಬೇರೆ ಥರ ಗಾಡಿಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ಭಯ್ಯ ಈ ಗಾಡಿ ಓಡಿಸ್ತಾರೆ ಇವರು ಯಾವಾಗಲೂ. ಅಣ್ಣ ಏನು ಸ್ಯಾಲ್ರಿ ಇದೆ ನಿಮ್ಮದು?
ಒಂದು 30,000 ಇದೆ.
30,000 ಬರುತ್ತಣ್ಣ. ನೋಡಿ ಗುರು, ಯಾರಾದರೂ ಈ ಗಾಡಿ ಕಲ್ತ್ಕೊಂಡ್ರೆ 30,000 ಸ್ಯಾಲ್ರಿ. ಕ್ರೇಜಿ ಗುರು. Thanks ಅಣ್ಣ ಹೇಳ್ಕೊಟ್ಟಿದ್ದಕ್ಕೆ.
ಇದಲ್ಲ ಆಪರೇಷನ್ದು.
ಹಾಂ, ಈಗ ಇದು ಕಂಪ್ರೆಷನ್ ಕೊಡೋದಾ?
ಹಾಂ, ಇದು
ಓಕೆ, ಇವಾಗ ನೋಡಿ, ಇದು ಪ್ರೆಷರ್
ಹಿಂದೆ ಮುಂದೆ ಮಾಡ್ಬೇಕಂದ್ರೆ.
ಓ ಮುಂದೆ, ಇದು ಮುಂದೆ ಕೊಡುತ್ತೆ, ಇದು ಹಿಂದ್ಗಡೆ ಪ್ರೆಷರ್ ಕೊಡುತ್ತೆ.
ಹೌದು.
ಓಕೆ, ಈಗ ಟಾರ್ ಹಾಕಿದಾಗ ರೋಲರ್ಗೆ ಪ್ರೆಷರ್ ಬೇಕಲ್ಲ, ಸೊ that ನೋಡಿ ಗೈಸ್, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಮುಂದೆ ಕಂಪ್ರೆಷನ್ ಸಿಗುತ್ತೆ.
ಹಾಂ, ಇದು ಸೆಟ್ ಮಾಡಿ ಇದು ಮಾಡಬೇಕು ಆಪರೇಷನ್ ಎಲ್ಲಿ ಮಾಡಬೇಕು ಇದು?
ಹಾಂ, ಯಾವುದು ಇದಾ?
ಇದು ಬರ್ತದೆ. ಹಾಂ, ನೀವು ಹಾಕೊಂಡು ಇದು ಮಾಡಬೇಕು.
ಓ ಪ್ರೆಷರ್ ಹಾಂ ಆಗ್ತಿದೆ ನೋಡಿ ಗೈಸ್, ಪ್ರೆಷರ್. ಓಕೆ, ಇದು ಹಿಂದ್ಗಡೆ ಪ್ರೆಷರ್ ಕೊಡುತ್ತೆ. ಸೊ ಡಬಲ್ ರೋಲರ್, ಇದೂ ವಾಟರ್ ನೀರೇನಾ?
ಹಾಂ, ಅದು ನೀರು.
ಹಾಗೆ ಗುರು, ಹೆಂಗೋ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನೀನು ಬಿಹಾರಿಂದನಾ? ಬಿಹಾರ್. ಏನೋ ಗುರು, ನಮ್ಗೆ ಹಿಂದಿ ಬರಲ್ಲ, ಇವರು ಕನ್ನಡ ಬರಲ್ಲ. ಒಟ್ನಲ್ಲಿ ಕನ್ನಡ ಅರ್ಥ ಆಗುತ್ತೆ ಇವ್ರಿಗೆ. Thank you, bye guys. Bye, ಸಿಗೋಣ, ಬರುತ್ತೆ. ಎರಡು ಕಡೆಗೂ ನೀರು ಸಪ್ಲೈ ಟ್ಯಾಂಕ್ ಇದು. ಸೊ ಅವರು ಪಾರ್ಕ್ ಮಾಡ್ಕೊತಾರೆ. ಇಳಿತೀನಿ ಇರಿ ಗುರು. ನೋಡಿ ವೆಹಿಕಲ್ದು 360 ಡಿಗ್ರಿ ವ್ಯೂ. ಇದು ಬಂದು KS ಕಂಪನಿದು CASC 952X ಅಂತ, BS4 ಮಾಡಲ್ ಗಾಡಿ ಇದು. ಜೀವನದಲ್ಲಿ ಒಂದು ಸತಿ ಓಡಿಸ್ಬೇಕಂತ ಇತ್ತು ಗುರು. ಇನ್ನು ನಾನು ಈ JCB ಒಂದು ಟ್ರೈ ಮಾಡ್ಬೇಕಂತಿದ್ದೀನಿ. ಇವ್ರದ್ದೇ ಒಂದು JCB ಇದೆ, ನೋಡೋಣ. ನನಗೆ ಯಾರು ಧೈರ್ಯ ಮಾಡಿಕೊಟ್ರೆ ನಿಮಗೆ 100% ವೀಡಿಯೋ ಮಾಡಿ ತೋರಿಸ್ತೀನಿ. ಫುಲ್ಲು 360 ವೀಡಿಯೋ ತೋರಿಸ್ತೀನಿ ನೋಡಿ. ಕ್ರೇಜಿ ಮಾತ್ರ ಗುರು. ಯಪ್ಪ, ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ BS4ದು ಈ ಹಳೆ Bulldozer ಇತ್ತು, ಅದನ್ನೆಲ್ಲ ನೋಡಿದಾಗ ಏನೋ ಒಂಥರ ಕ್ರೇಜ್. ಏನು ಗುರು ಗಾಡಿ ಹಿಂಗೈತೆ. ಈಗ ಮಕ್ಕಳಿಗೆ ಅಮ್ಮ ಯಾರಾದರೂ ತಿನ್ಸಕ್ಕೆ ಹೋದಾಗೂ ಅಷ್ಟೇ, ಏ ಅಲ್ಲಿ ನೋಡು Bulldozer JCB ಅಂತ ತೋರಿಸೋರು. ಓಡಿಸ್ದಾಗ ತುಂಬ ಖುಷಿ ಆಗುತ್ತೆ ಗುರು. ಹಾಗೆ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ನೆಕ್ಸ್ಟ್ ಗಾಡಿನ ಟ್ರೈ ಮಾಡೋಣ. ನೆಕ್ಸ್ಟ್ ಪೇವರ್ ಫಿನಿಷರು ಟಾರ್ ಹಾಕ್ತಾರಲ್ಲ, ಪೇವರ್ ಫಿನಿಷರು, ಆ ಗಾಡಿ ಅದು ಕೂಡ ಡ್ರೈವ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಸಿಗೋಣ ಗೈಸ್. ಹೀಗೆ ADB Kannada ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗಡೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.